ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನು ಶ್ರೀ ಕ್ಷೇತ್ರ ಕವಡಿಕೆರೆ ಇಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕವಡಿಕೆರೆ ಕ್ಷೇತ್ರ ಇರೋದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನಿಂದ ನಾಲ್ಕು ಕಿಲೋಮೀಟರ್ನಷ್ಟು ದೂರದಲ್ಲಿದೆ. ಇದು ಸುಂದರವಾದಂಥ ಕ್ಷೇತ್ರ, ಹಾಗೆಯೇ ಶಕ್ತಿಯುತವಾದಂಥ ಕ್ಷೇತ್ರ ಅಂತಲೂ ಕೂಡ ಹೇಳ್ತಾರೆ. ಇಲ್ಲಿ ದುರ್ಗಮ್ಮ ದೇವಿ ಯಾನೆ ಕೌಡಮ್ಮ ದೇವಿ ನೆಲೆಸಿದ್ದಾಳೆ ಅಂತ ಹೇಳ್ತಾರೆ. ಈ ಕೌಡಮ್ಮ ದೇವಿಯ ದೇವಸ್ಥಾನದ ಎದುರುಗಡೆನೆ ಈಶ್ವರ ದೇವಸ್ಥಾನನೂ ಕೂಡ ಇದೆ. ಇಲ್ಲಿ ಶಿವಶಕ್ತಿಯರು ಎದುರು ಬದುರಾಗಿರುವಂಥ ಒಂದು ಅಪರೂಪವಾದ ಕ್ಷೇತ್ರ ಇದು. ಹಾಗೆ ಈ ಸರೋವರದಲ್ಲೂ ಕೂಡ ಅಷ್ಟೇ ನೀರು ಯಾವಾಗಲೂ ಇರುತ್ತೆ. ಬೇಸಿಗೆನಲ್ಲೂ ಕೂಡ ನೀರು ಸ್ವಲ್ಪನೂ ಕಡಿಮೆ ಆಗಲ್ಲ. ಸುಂದರವಾದಂತಹ ಪರಿಸರದ ಮಧ್ಯೆ ಇರುವಂತಹ ದೇವಸ್ಥಾನ ಇದು. ಹಾಗೆ ಇಲ್ಲಿ ಯಾವುದೇ ರೀತಿಯಾದಂಥ ಹರಕೆಗಳನ್ನು ಹೇಳ್ಕೊಂಡ್ರೂ ಕೂಡ ಆ ಕೆಲಸ ಆಗತ್ತೆ ಅಂತ ಇಲ್ಲಿ ಬರುವಂಥ ಭಕ್ತರೆಲ್ಲ ಹೇಳ್ತಾರೆ. ಯಾಕೆ ಈ ಹೆಸರು ಬಂತು ಕವಡಿಕೆರೆ ಅನ್ನುವಂಥ ಹೆಸರು ಅನ್ನೋದನ್ನು ನೋಡೋಣ. ಪಾಂಡವರು ವನವಾಸಕ್ಕೆ ಹೋದಂತಹ ಕಾಲದಲ್ಲಿ ಭೀಮ ಹಣ್ಣುಹಂಪಲುಗಳನ್ನು ತರೋದಕ್ಕೆ ಅಂತ ಕಾಡಿಗೆಲ್ಲ ಹೋಗ್ತಿದ್ದಲ್ವ. ಆವಾಗ ಅವನಿಗೆ ಒಂದು ದಿನ ಈ ದೇವಿ ಪ್ರತ್ಯಕ್ಷಳಾಗಿ ನನ್ನ ಆಲಯವನ್ನು ಇದೇ ಜಾಗದಲ್ಲಿ ನಿರ್ಮಾಣ ಮಾಡು, ಹಾಗೆಯೇ ನೀನು ಶ್ರೀ ಕ್ಷೇತ್ರ ಕಾಶಿಗೆ ಹೋಗಿ ಒಂದು ಸಣ್ಣ ಕವಡೆಯಲ್ಲಿ ನೀರನ್ನು ತಗೊಂಡು ಬಂದು ಇಲ್ಲಿ ಸರೋವರವನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಆದೇಶವನ್ನು ಮಾಡ್ತಾಳಂತೆ. ಅವನು ಈ ದೇವಿಯ ಆದೇಶದಂತೆಯೇ ಶ್ರೀ ಕ್ಷೇತ್ರ ಕಾಶಿಗೆ ಹೋಗಿ ಒಂದು ಸಣ್ಣ ಕವಡೆಯಲ್ಲಿ ನೀರನ್ನು ತಗೊಂಡು ಬಂದು ಅವನ ಮಂಡಿಯಿಂದ ಸರೋವರವನ್ನು ನಿರ್ಮಾಣ ಮಾಡಿ ಆ ಸರೋವರದಲ್ಲಿ ಆ ಕವಡೆಯಿಂದ ತಂದ ತಂದಂತಹ ನೀರನ್ನು ಹಾಕ್ತಾನಂತೆ. ಆವಾಗ ಆ ನೀರನ್ನು ಹಾಕಿರೋದ್ರಿಂದ ಸರೋವರ ಫುಲ್ ತುಂಬಿತ್ತಂತೆ. ಆ ತುಂಬಿದಂತಹ ನೀರು ಇವತ್ತಿಗೂ ಹಾಗೇ ಇದೆ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ಈ ದೇವಿಯ ಸ್ಥಾಪನೆಯನ್ನು ಕೂಡ ಮಾಡಿದ್ರು ಅಂತಾನೂ ಕೂಡ ಹೇಳ್ತಾರೆ. ಆವಾಗಿನಿಂದ ಇರುವಂತಹ ಈ ದೇವಸ್ಥಾನ ಪುರಾತನವಾದಂಥ ದೇವಸ್ಥಾನ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ತುಂಬ ಶಕ್ತಿಯುತವಾದಂಥ ದೇವಸ್ಥಾನ ಎನ್ನುವಂಥ ಪ್ರತೀತಿ ಇದೆ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಹಾಡನ್ನು ಹೇಳಿರುವಂಥ ಸುಚೇತಾ ಹೆಗಡೆ, ನನ್ನ ಗೆಳತಿ ಸುಚೇತಾ ಹೆಗಡೆ ಹಾಡನ್ನು ಕೂಡ ನೀವು ಕೇಳ್ಬೋದು. ದೇವಿಯ ಮೇಲಿನ ಹಾಡನ್ನು ಹೇಳಿದ್ದಾಳೆ. ಬನ್ನಿ ಇವಾಗ ಹಾಡನ್ನು ಕೂಡ ಕೇಳೋಣ. ಹಾಗೆ ಈ ದೇವಸ್ಥಾನದ ವಿಡಿಯೋವನ್ನು ಕೂಡ ನೀವು ನೋಡಬಹುದು.
ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಚಕ್ರಸುರ ಸ್ತೋಮವಂದಿತೆ ಶುಭ ಶ್ಯಾಮ ಸುಂದರಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ.
ಬಟ್ಟು ಕುಂಕುಮ ನೊಸಲಲ್ ಹೊಳೆವ ಮೂಗುತಿ ಹೊಸ ಕಟ್ಟಾಣಿ ಕಂಕಣ ಇಟ್ಟವಳೇ. ಇಟ್ಟು ಪನ್ನೋಲೆ ಕಿವಿಯವಳೆ ಪವಳದ ಕೈ ಕಟ್ಟುವಂಕಿಯ ಹಿಂಬಳೆ ಶುಭಶೀಲೆ. ತೊಟ್ಟ ಕುಪ್ಪುಸ ಬಿಗಿದುಟ್ಟು ಪಿತಾಂಬರ ಇಟ್ಟ ವಡ್ಯಾಣ ಕಾಲಂದುಗೆ ಕಿರುಗಜ್ಜೆ ಬೆಟ್ಟಲಿ ಮೆರೆವಂಥ ಅಣುಮೆಯ ಬೆಟ್ಟ ಪಿಲ್ಲಿ ಇಟ್ಟು ಶೋಭಿಸುವಂಥ ಅಷ್ಟ ಸಂಪನ್ನಳೇ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಸಕಲ ಶುಭ ಗುಣ ಭರಿತಳೆ ಏಕದೇವಿಯೇ ವಾಕುಲಾಲಿಸಿ ನೀ ಕೇಳೇ. ಲೋಕೈಕನಾಥನ ಗುಣಶೀಲೆ ಕೊಂಡಾಡುವಂಥ ಏಕಮನಸು ನೀ ಕೊಡೆ ಶುಭಶೀಲೆ. ಬೇಕು ಬೇಕು ನಿನ್ನ ಪತಿ ಪಾದಾಬ್ಜವ ಏಕಾಂತದಿ ಪೂಜಿಸುವರ ಸಂಗ ಕೊಡು. ಲೋಕದ ಜನರಿಗೆ ನಾ ಕರವಡ್ಡದಂಗೆ ನೀ ಕರುಣಿಸು ತಾಯೇ ರಾಕೇಂದು ವದನೆ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಮಂದರೋದ್ಧರ ನರಸಿಯೇ ಇಂದಿರೆಯನ್ನ ಕುಂದು ದೋಷಗಳ ನೀ ಕಳೆಯೇ. ಅಂದುಳ್ಳ ಸೌಭಾಗ್ಯದ ಸಿರಿಯೇ ನಿನ್ನ ಕಂದನೆಂದೆನ್ನ ಮುಂದಕ್ಕೆ ಕರೆಯೇ ಶುಭಶೀಲೆ. ಸಿಂಧು ಶಯನ ಶ್ರೀ ವಿಜಯ ವಿಠಲರಾಯ ಎಂದೆಂದಿಗೂ ಮನದಿಂದ ಅಗಲದಂತೆ ಬಂದು ನೀ ಕರುಣಿಸು ವಂದಿಸುವೆನು ನಾ ಸಿಂಧು ಸುತಳೆ ನಿತ್ಯ ಸಿಂಧುರಗಮನೆ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ. ಹೇಮಗರ್ಭ ಕಾಮಾರಿ ಚಕ್ರಸುರ ಸ್ತೋಮವಂದಿತೆ ಶುಭ ಶ್ಯಾಮ ಸುಂದರಿಯೇ ಸಾಮಗಾಯನ ಪ್ರಿಯಳೇ. ಶ್ರೀ ಮಹಾಲಕ್ಷ್ಮಿ ದೇವಿಯೇ ಕೋಮಲಾಂಗಿಯೇ ಸಾಮಗಾಯನ ಪ್ರಿಯಳೇ ಸಾಮಗಾಯನ ಪ್ರಿಯಳೇ ಸಾಮಗಾಯನ ಪ್ರಿಯ.